ಮಹಾಲಕ್ಷ್ಮಿ ಹಳ್ಳಿ ಬಳಿ ಒಂದು ಸಣ್ಣ ಮಾಲಿನ್ಯ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಅವಳು ಸಂಪ್ರದಾಯದ ಪ್ರಕಾರ ತನ್ನ ಮನೆಯನ್ನು ಹೊತ್ತಿರುವ ಹೊತ್ತು ಕೆಲಸ ಮಾಡುತ್ತಾ ಗರಿಷ್ಠ ಮಟ್ಟಿಗೆ ದುಡಿಯುತ್ತಿದ್ದಳು. ಆದರೆ ಅವಳಲ್ಲೊಬ್ಬ ಉತ್ತಮ ಕನಸು ಇದ್ದಿತು, ಅವಳದೇ ಆದ ಒಂದು ಬಟ್ಟೆಯಂಗಡಿಯನ್ನು ಆರಂಭಿಸುವುದು. ಆದರೆ ಎಲ್ಲ ಪ್ರಾರಂಭವೂ ಸವಾಲಿನಿಂದ ತುಂಬಿತ್ತು. ಅವಳ ಬಳಿ ಹೆಚ್ಚು ಹಣ ಇರಲಿಲ್ಲ ಮತ್ತು ಹಳ್ಳಿಯವರು ಬಟ್ಟೆಯನ್ನು ಅದರಲ್ಲಿಯೇ ಖರೀದಿಸುವುದಕ್ಕೆ ಇಚ್ಛಿಸುವುದಿಲ್ಲ. ಆದರೆ ಮಹಾಲಕ್ಷ್ಮಿ ನಿರ್ಣಯ ಮಾಡಿಕೊಂಡಳು, ನಾನು ನನ್ನ ಕನಸು ನಂಬುತ್ತೇನೆ ಎಂದು. ಅವಳು ದಿನದಿಂದ ದಿನಕ್ಕೆ ಬೇರೆ ಬೇರೆ ಹಳ್ಳಿಗಳಲ್ಲಿ ಸರಕುಗಳನ್ನು ಸಂಗ್ರಹಿಸಿ ಅವಶ್ಯಕವಾದ ದುಡಿಮೆಯನ್ನು ಶ್ರಮದಲ್ಲಿ ನಿಲ್ಲಲಿಲ್ಲ. ಬಹುಪಾಲು ಜನರು ಅವಳ ಕನಸು ನೋಡುವುದಿಲ್ಲ ಎಂದು ಹೇಳಿದರೂ ಅವಳು ತನ್ನ ಹೋರಾಟವನ್ನು ಮುಂದುವರಿಸುತ್ತಿದ್ದಳು. ಕಾಲ ಕಳೆದಂತೆ ಮಹಾಲಕ್ಷ್ಮಿಯ ಬಟ್ಟೆ ಅಂಗಡಿ ಹೆಸರಾಗಿದ್ದು, ಹಳ್ಳಿಯಲ್ಲಿ ಎಲ್ಲರೂ ಅವಳ ಅಂಗಡಿಯನ್ನು ಭೇಟಿಯಾಗಲು ಹಾರಿ ಬಂದರು. ಹಳ್ಳಿ ಜನರು ಅವಳು ಮಾಡಿದ ಧೈರ್ಯವನ್ನು ಸ್ಮರಿಸಿ ಅವಳಿಗೆ ಗೌರವವನ್ನು ನೀಡಿದರು. ಇದುವರೆಗೆ ಮಹಾಲಕ್ಷ್ಮಿ ಹೆಮ್ಮೆಯಿಂದ ಹೇಳುವ ಕಥೆ ಏನೆಂದರೆ, ನಂಬಿಕೆ, ದುಡಿಮೆಗೆ ಬೇಕಾದ ಸಮಯ ಮತ್ತು ಕನಸುಗಳನ್ನು ಅನುಸರಿಸುವ ಧೈರ್ಯವೇ ದೊಡ್ಡ ಕಾರ್ಯ.